Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆಜ್ಞೆಗಳು ನಮ್ಮೆಲ್ಲರ ಜೀವಿತದಲ್ಲಿ ಪ್ರಮುಖವಾದ ಪಾತ್ರ ವಹಿಸುತ್ತವೆ. ಆಜ್ಞೆಗಳು ಕಿರಿಯರಿಗೂ ಹಿರಿಯರಿಗೂ ಬೇಕು. ಪ್ರತಿಯೊಂದು ರಂಗದಲ್ಲಿ ಪ್ರತಿಯೊಬ್ಬರ ಜೀವಿತದಲ್ಲಿ ಆಜ್ಞೆಗಳಿರಬೇಕು. ಪ್ರತಿಯೊಂದು ದೇಶದಲ್ಲಿ, ಸಾಮಾಜಿಕ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ, ಧಾರ್ಮಿಕ ಜೀವನದಲ್ಲಿ ಆಜ್ಞೆಗಳಿವೆ. ಅವು ನಮ್ಮನ್ನು ಕಾಪಾಡುತ್ತವೆ, ಎಚ್ಚರಿಸುತ್ತವೆ, ತಿದ್ದಿ ಜ್ಞಾನವನ್ನು ಅನು ಅನುಗ್ರಹಿಸುತ್ತವೆ. ಜ್ಞಾನೋಕ್ತದಲ್ಲಿ ಪುಸ್ತಕದಲ್ಲಿ ತಿಳಿಸುವ ಹಾಗೆ ಆಜ್ಞೆಯೇ ದೀಪ, ಉಪದೇಶವೇ ಬೆಳಕು. ಪ್ರತಿಯೊಂದು ಧರ್ಮದಲ್ಲಿ ದೇವರ ಆಜ್ಞೆಗಳಿವೆ. ಆ ದೇವರು ಇಸ್ರಾಯೇಲರಿಗೆ ಹತ್ತು ಆಜ್ಞೆಗಳನ್ನು ದಯಪಾಲಿಸಿದನು. ಈ ಹತ್ತು ಆಜ್ಞೆಗಳಲ್ಲಿ ಮೊದಲನೇ ನಾಲ್ಕು ಆಜ್ಞೆಗಳು ಮಾನವರು ತಂದೆಯಾದ ದೇವರ ಕಡೆಗೆ ಮಾನವನು ನಡೆದುಕೊಳ್ಳುವ ರೀತಿ, ನೀತಿ, ವಿಧಿ ವಿಧಾನಗಳು ಕುರಿತು ಹೇಳುತ್ತವೆ. ಉಳಿದ ಆರು ಆಜ್ಞೆಗಳು ಮಾನವರು ತಮ್ಮ ತಂದೆ ತಾಯಿ ಕಡೆಗೆ ತೋರಿಸಬೇಕಾದ ಕರ್ತವ್ಯ ಹಾಗೂ ಜೊತೆ ಮಾನವರಿಗೆ ತೋರಿಸಬೇಕಾದ ಗೌರವ, ಭಾವನಾತ್ಮಕ ಕರ್ತವ್ಯ ಕುರಿತು ಹೇಳುತ್ತವೆ. ಈ ಆಜ್ಞೆಗಳು ಅಂದಿನ ಇಸ್ರಾಯೇಲರಿಗೆ ಮಾತ್ರ ಸೀಮಿತವಾಗಿಲ್ಲ, ಅವು ಇಂದಿನ ಸಮಾಜಕ್ಕೆ ಕೂಡ, ಸಭೆಗೆ ಮಹತ್ವವುಳ್ಳವುಗಳಾಗಿವೆ. ಈ ಹತ್ತು ಆಜ್ಞೆಗಳನ್ನು ಯೇಸುಸ್ವಾಮಿಯವರು ಕೇವಲ ಎರಡು ಆಜ್ಞೆಗಳಿಗೆ ಸೀಮಿತಗೊಳಿಸಿರುವನು. ನಿನ್ನ ದೇವರಾಗಿರುವ ಕರ್ತನನ್ನು ಪೂರ್ಣ ಹೃದಯದಿಂದಲೂ, ಪೂರ್ಣ ಪ್ರಾಣದಿಂದಲೂ, ನಿನ್ನ ಪೂರ್ಣ ಪ್ರೀತಿಯಿಂದಲೂ, ಬುದ್ಧಿಯಿಂದಲೂ ಪ್ರೀತಿಸಬೇಕು. ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸಬೇಕು. ಪ್ರೀತಿ ಎನ್ನುವ ಗುಣದ ಮೇಲೆ ಇಡೀ ಧರ್ಮಶಾಸ್ತ್ರ ನಿಂತುಕೊಂಡಿದೆ. ಯೇಸುಸ್ವಾಮಿ ಹೇಳಿದ ಮಾತು ಪ್ರೀತಿ ಇಡೀ ಬೋಧನೆಯ ತತ್ವ ಮೇ ಪ್ರೀತಿಯ ಮೇಲೆ ನಿಂತಿದೆ. ಯೇಸು ಕ್ರಿಸ್ತನು ನಮ್ಮೆಲ್ಲರನ್ನು ಪ್ರೀತಿಸಿ ತನ್ನ ಪ್ರಾಣವನ್ನು ಕೊಟ್ಟನು. ನಮ್ಮ ಕರ್ತನು ಆಜ್ಞೆ, ನಿನ್ನ ವೈರಿಯನ್ನು ಕ್ಷಮಿಸು, ನಿನ್ನ ವೈರಿಯನ್ನು ಪ್ರೀತಿ ಮಾಡು, ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ಕೊಡು. ಯೇಸು ಸ್ವಾಮಿ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ಆಶೀರ್ವಾದ, ಆಜ್ಞೆಗಳನ್ನು ಪಾಲಿಸಿದರೆ ಸಮಾಧಾನ, ಆಶೀರ್ವಾದ. ಇವುಗಳಲ್ಲಿ ವಿಶ್ವಾಸಿಗಳಿಗೆ ಯಾವಾಗಲೂ ಆನಂದ ಹಾಗೂ ಉಲ್ಲಾಸ. Praise the Lord.